ಸುಧಾಕರ್ ಅವರು ಮುನಿಯಪ್ಪನವರು ಒಂದು ತಾಯಿ ಮಕ್ಕಳ ಹುಟ್ಟಿಲ್ಲ ಅಷ್ಟೇ ಅವರು ಅಲ್ಲಿರುವಾಗ ಇವ್ರನ್ನ ಕರೆದ್ರು ಇವರು ಅಲ್ಲಿರುವಾಗ ಇವ್ರು ಅವ್ರನ್ನ ಕರೀತಾವ ಅಂತ ವ್ಯತ್ಯಾಸ ಏನಿಲ್ಲ ಆದರೆ ಸುಧಾಕರ್ ಅವ್ರಿಗೆ ಮುನಿಯಪ್ಪ ಅವ್ರ ಬೇಕು ಮುನಿಯಪ್ಪ ಅವ್ರಿಗೆ ಸುಧಾಕರ್ ಬೇಕು ಸುಧಾಕರ್ ಅವರು ಕಾಂಗ್ರೆಸ್ಗೆ ಹೋಗೋ ಪ್ರಶ್ನೆನೇ ಇಲ್ಲ ಅವರು ಇಲ್ಲೇ ಇರ್ತಾರೆ ಇಲ್ಲೇ ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಕೇಂದ್ರದಲ್ಲಿ ಇವತ್ತು ಅಮಿತ್ ಶಾ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ ಪ್ರಧಾನಮಂತ್ರಿಯವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ ಹಾಗಾಗಿ ಅವರು ಕೇಂದ್ರದಲ್ಲೇ ಹೆಚ್ಚು ಸಮಯನ ಕೊಡೋವಂಥದ್ದು ರಾಜ್ಯಕ್ಕೆ ಏನು ಬೇಕೋ ಸಲಹೆ ಕೊಡ್ತಾರೆ ರಾಜ್ಯದಲ್ಲಿ ಎಲ್ಲರನ್ನು ಒಟ್ಟಾಗಿ ತೊಗೊಂಡೋಗ ಕೆಲಸ ಸುಧಾಕರ್ ಅವರು ಮಾಡ್ತಾರೆ ಸಂಪೂರ್ಣವಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರು ಘೋಷಣೆ ಆದಮೇಲೆ ಮೊದಲನೇದಾಗಿ ಸುಧಾಕರ್ ಅವ್ರನ್ನ ಸಂಪರ್ಕಿಸಿ ಸುಧಾಕರ್ ಅವರು ಮಾರ್ಗದರ್ಶನ ಪಡೀರಿ ಅಂತ ನಾನೇ ಹೇಳ್ತೀನಿ ಖಂಡಿತವಾಗ್ಲೂ ಸುಧಾಕರ್ ಅವರು ಸಲಹೆ ಪಡೀರಿ ಅಂತ ನಾನು ಹೇಳ್ತೀನಿ ಅವರು ಲೋಕಸಭಾ ಸದಸ್ಯರಿದ್ದಾರೆ ಸಲಹೆ ಪಡೀರಿ ಅಂತ ನಾನು ಹೇಳ್ತೀನಿ ನೋಡಿ ಅವ್ರಿಗೆ ಒಂದು ಗ್ಯಾರಂಟಿ ಇದೆ ಯಾವುದೇ ರೀತಿಯಲ್ಲಿ ಯಾರೇ ಸರ್ಕಾರ ಮಾಡಿದ್ರು ನಾವು ಒಂದು ಎರಡು ಮೂರು ಸ್ಥಾನದಲ್ಲಿರ್ತೀವಿ ಅಂತ ಪಕ್ಷಕ್ಕೆ ಕೊಡುಗೆ ಅವ್ರದ್ದು ಹೆಚ್ಚಿರಬೇಕು ನಮಗೆ ಕೊಟ್ಟಂಥ ಒಂದು ಕೊಟ್ಟಂಥ ಗೌರವ ಇವತ್ತು ನಾವು ಋಣಿಯಾಗಿ ಕೆಲಸ ಮಾಡ್ತಾಯಿದ್ವಿ ಅವರು ನಮಗೆ ಕೊಟ್ಟಂಥ ಪ್ರೀತಿ ಭಾರತೀಯ ಜನತಾ ಪಕ್ಷದ ಅಭಿಮಾನದಿಂದ ಇವತ್ತು ನಾವು ಆ ಪಕ್ಷಕ್ಕೆ ಋಣಿಯಾಗಿ ಕೆಲಸ ಮಾಡ್ತಾಯಿದ್ವಿ